Savita and Shaku, Shakuntala, I mean Shakuntala, ಶಾರ್ಟಾಗಿ ಶಕು ಅಂತಾರೆ, ಗಿರೀಶ ಶಾರ್ಟಾಗಿ ಗಿರಿ. ಶಕು ಆ್ಯಂಡ್ ಗಿರಿ ಮದುವೆ ನಿಶ್ಚಯ. ಓಕೆ, ಶಕು ದೋಸ್ತಿ ಸವಿತಾ, ದೋಸ್ತಿ ದೋಸ್ತಿ ಕಾನ್ವರ್ಸೇಷನ್ ಇಲ್ಲಿದೆ. ಶಕು, ಏಳೇಳು ಜನ್ಮದಲ್ಲೂ ನನ್ನವಳೇ ಆಗಿರುವೆ. ಓ ಹೋ ಹೋ, I am sorry, you know. ಏಳೇಳು ಜನ್ಮದಲ್ಲೂ ನಿನ್ನವಳೇ ಆಗಿರುವೆ, ನಿನ್ನ ಪ್ರೀತಿಯಲ್ಲಿ ಮೈ ಮರೆತು ಹೋಗಿರುವೆ. ಏಳೇಳು ಜನ್ಮದಲ್ಲೂ ನಿನ್ನವಳೇ ಆಗಿರುವೆ, ನಿನ್ನ ಪ್ರೀತಿಯಲ್ಲಿ ಮೈ ಮರೆತು ಹೋಗಿರುವೆ. Giri, I love you Giri. Savita, ಓಹೋ ಹೋ ಹೋ, ಏಳೇಳು ಜನ್ಮದಲ್ಲೂ ನಿನ್ನವಳೇ ಆಗಿರುವೆ, ಏಳು ಜನ್ಮ ಆದಮೇಲೆ ಬೇರೆಯವರೊಳಾಗಿರುವೆ ಅಲ್ವಾ? ಶಕು, ಏಯ್ ನನ್ನ ಲವ್ ಬಗ್ಗೆ ಲೈಟಾಗಿ ಮಾತಾಡಬೇಡ. ಸವಿತಾ, ಇಲ್ಲ ಇಲ್ಲ, ಹಾರ್ಡಾಗಿ ಮಾತಾಡ್ತೀನಿ, ನಿನ್ನ ಹಾರ್ಟು ಒಡೆದೋಗ್ಬಿಡತ್ತಾ? ಶಕು, ಸ್ಪೀಡಾಗಿರೋ ರಾಕೆಟ್ಗೂ ಜೋರಾಗಿ ಸುರಿಯೋ ರೈನ್ಗೂ ನಡ್ಕ ಹುಟ್ಟಿಸೋ ವಿಂಟರ್ಗೂ ಅಷ್ಟೇ ಯಾಕೆ ನಿನ್ನ ನಾಯಿಗೂ ಮತ್ತು ನಿನಗೂ ನಮ್ಮಿಬ್ರು ಮಧ್ಯೆ ಇರೋ ಈ ಲವ್ ಕನೆಕ್ಷನ್ನ ನಿನ್ನ ಕೈಯ ಕೊನೆಯ ಬೆರಳಿನ ತುದಿಯಿಂದಲೂ ಮುಟ್ಟಕ್ಕಾಗಲ್ಲ, ನೆನಪಲ್ಲಿಟ್ಕೋ. ಸವಿತಾ, ವಾ ಬಾರಿ, ಇವಳು ದುಷ್ಯಂತ ಅವನು ಶಕುಂತಲೆ. ಅಲ್ಲ ಅಲ್ಲ, ಅವನು ಶಕುಂತಲೆ, ಇವಳು ದುಷ್ಯಂತ. ಅಲ್ಲ ಅಲ್ಲ, ಅಯ್ಯೋ ಸಕ್ಕು, ಏಯ್ ಲೂಸು. ಸವಿತಾ, ಅದು ನೀನು ಶಕುಂತಲೆ ಅವನು ಶಕು. ನಿಲ್ಸೆ, ನಾನು ರೆಡಿ ಆಗಬೇಕು, ನಿನ್ನ ಜೊತೆ ಫಾಲ್ತು ಮಾತಾಡೋಕ್ಕಾಗಲ್ಲ. ಸವಿತಾ, ಏ ಎರಡು ಇಂಗ್ಲೀಷು ಒಂದು ಹಿಂದಿ ಮಾತಾಡ್ಬಿಟ್ರೆ ನೀನೇನು ದೊಡ್ಡ ಮೇಧಾವಿನ? ಎಲ್ರಿಗೂ ಗೊತ್ತು ನೀನು ಎಂಥ ಮೂದೇವಿ ಅಂತ. ಶಕು, ನೋಡು ನೋಡು, ಮರ್ಯಾದೆಯಿಂದ ಮಾತಾಡ್ದು ಕಲ್ತ್ಕೊ. ನಮ್ಮ ಹುಡ್ಗಂಗೇನಾದರೂ ಗೊತ್ತಾದರೆ ಮೊದಲೇ ಕಪ್ಪಗಿದ್ಯಾ, ಇನ್ನೂ ಕಪ್ಪಗೆ ಮಾಡಾಕ್ಬಿಡ್ತಾನೆ. ಸವಿತಾ, ಏ ನನ್ನೇ ಕರ್ಗೆ ಅಂತೀಯೇನೆ, ನೀನೇನು ಬಾರಿನಾ? ನಿನ್ನ ಮೂಗು ನೋಡ್ಕೊಂಡಿದ್ಯಾ, ಒಳ್ಳೆ ಹಂದಿ ಮೂಗ್ ಥರ ಇದೆ, ಎಷ್ಟಿಷ್ಟು ದಪ್ಪ ಎರಡು ಒಳ್ಳೆ ಹತ್ತಿನಾರು ಇಟ್ಕೊಳ್ಳೆ, ಒಳ್ಳೆ ಕಾಣಿಸಲ್ಲ. ಶಕ್ಕು, ಲೇ ನಿನ್ನ ಮಕ್ಕಳು ಒಳ್ಳೆ ಕರಡಿ ಕರಡಿ ಮರಿ ಹುಟ್ಟಂಗೆ ಹುಟ್ಟವೆ, ನನಗೆ ಬಂದ್ಬಿಟ್ಲು ಹೇಳಕ್ಕೆ. ಸವಿತಾ, ಅಯ್ಯೋ ಆ ಮದುವೆ ಕ್ಯಾಮ್ರದವನು ಅದೇನು ಪಾಪ ಮಾಡಿದ್ನೋ ಏನೋ ಗೊತ್ತಿಲ್ಲ, ನೀನು ಹಲ್ಲು ಬಿಟ್ಟಾಗ್ಲೆಲ್ಲ ಅವನು ಎದ್ರುಕೋಬೇಕು. ನೀನು ತುರಿಯ ಮನೆ ನೋಡಿ ಅಂಥದ್ರಲ್ಲಿ ಎಷ್ಟು ಎಡಿಟ್ ಮಾಡ್ದು ಸರಿನೇ ಮಾಡೋಕ್ಕಾಗ್ದಿರೋ ಸ್ಮೈಲ್ ಇಟ್ಕೊಂಡು ನನ್ನಂಥ ಬ್ಲ್ಯಾಕ್ ಬ್ಯೂಟಿ ಬಗ್ಗೆನೇ ಮಾತಾಡ್ತೀಯೇನೇ, ಹೋಗೆಲ್ಲೈ. ಮದುವೆಗೆ ಬಂದು ನನ್ನ ಕಣ್ಣು ಹಿಂಗಿಸ್ಕೊಳ್ಳೋದು ತಪ್ಪೋಯ್ತು, ಇವತ್ತೇ ಇಲ್ಲಿಗೆ ಮುಗೀತು.